ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ವಿಜಯ್.
ಬಾಲಕಿಯರ ವಸತಿ ನಿಲಯಕ್ಕೆ ಸಿಸಿ ರಸ್ತೆ ನಿರ್ಮಿಸಲು ಆಗ್ರಹ. ಜೇವರ್ಗಿ ವಿದ್ಯಾರ್ಥಿನಿಯರ ವಸತಿ ನಿಲಯ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆಯ ಬಿಸಿಎಂ ವಿದ್ಯಾರ್ಥಿನಿಯರ ವಸತಿ ನಿಲಯಗಳಿಗೆ ಹೋಗುವ ರಸ್ತೆ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ವಿದ್ಯಾರ್ಥಿಗಳು, ವಾರ್ಡನ್ಗಳು, ಅಡುಗೆ ಸಿಬ್ಬಂದಿಗಳು ಪರದಾಟದ ಹರಸಾಹಸಪಟ್ಟು ವಸತಿ ನಿಲಯಗಳಿಗೆ ತಲುಪುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಬೇಕೆಂದು ಜಯ ಕರ್ನಾಟಕ ಸಂಘಟನೆ ಜೇವರ್ಗಿ ವತಿಯಿಂದ ತಹಶೀಲ್ದಾರರಿಗೆ ಮನವಿ. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ಭೀಮಶಂಕರ್ ಬಿಲ್ಲಾಡ, ಉಪಾಧ್ಯಕ್ಷ ಮುನೀರ್ ಪಾಷಾ ಕಳ್ಳಿ, ಕಾರ್ಯಾಧ್ಯಕ್ಷ ಪರಮೇಶ್ವರ ಬಿರಾಳ, ತಾಲೂಕು ಸಿದ್ದನಗೌಡ ಮಾವನೂರ, ಕಾರ್ಯದರ್ಶಿ ವೆಂಕಟೇಶ್ ಪಟ್ಟಿದಾರ, ಸಹ ಕಾರ್ಯದರ್ಶಿ ಲಕ್ಷ್ಮಣ ಪವರ್, ಜಯ ಭೀಮಾ ನಾಟಿಕರ, ಶ್ರೀಮಂತ ಕಿಲ್ಲೇದಾರ್, ಶಕೀಲ್ ಬಡಗರ್, ರವಿ ಪಾಟೀಲ್, ಯಲ್ಲಪ್ಪ ದೊರಿ, ಶಂಕರ್ಲಿಂಗ ಮಾವನೂರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. KK2 news, Jevargi.
ಮಾನ್ಯ ತಹಸೀಲ್ದಾರ್ ಕಾರ್ಯಾಲಯ ಜೇವರ್ಗಿ ಇವರಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯಗಳಿಗೆ ಹೋಗುವ ರಸ್ತೆ ಸಿಸಿ ರಸ್ತೆ ಮಾಡುವ ಸಲುವಾಗಿ ನಾವೇನದ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಏನದ ನಾವು ಇವತ್ತು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಈಗಾಗಲೇ ನಮ್ಮ ಜಯ ಕರ್ನಾಟಕ ಜೇವರ್ಗಿ ತಾಲೂಕು ಘಟಕದ ವತಿಯಿಂದ ನಾವು ಹಾಸ್ಟೆಲ್ ಕೂಡ ವಿಸಿಟ್ ಕೊಟ್ಟಿದ್ದೇವೆ. ವಿಸಿಟ್ ಕೊಟ್ಟ ಸಂದರ್ಭದಲ್ಲಿ ಅಲ್ಲಿಯ ಒಂದು ಹೆಣ್ಣು ಮಕ್ಕಳು ಹೋಗುವ ರಸ್ತೆ ಮಳೆ ಬಂದು ಪೂರ್ತಿ ಏನದ ಕಿತ್ಕೊಂಡು ಹೋಗಿದೆ. ಆ ಹೆಣ್ಮಕ್ಳಿಗೆ ಹೋಗ್ಲಿಕ್ಕೆ ಭಾಳಷ್ಟು ತೊಂದರೆ ಇದೆ. ನಾವು ಈಗಾಗಲೇ ಪೇಪರ್ದಲ್ಲಿ ಮತ್ತು ನಿಮ್ಮ ಮೀಡಿಯಾದಲ್ಲಿ ಕೂಡ ಬಂದರೂ ಕೂಡ ಯಾವುದೇ ಆಫೀಸರ್ಗಳು ಇಲ್ಲಿವರೆಗೆ ಯಾವುದು ಕ್ರಮವನ್ನು ಕೈಗೊಂಡಿದ್ದಿಲ್ಲ. ಒಂದು ವೇಳೆ ಈಗ ನಾವು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಬೇಕಾಗುತ್ತದೆ, ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡಬೇಕಾಗುತ್ತದೆ. ಯಾರಾದರೂ ಒಬ್ಬರು ಮಿನಿಸ್ಟ್ರ್ ಬಂದರೆ, CM ಅವ್ರು ಬಂದರೆ ಇಮಿಡಿಯೇಟ್ಲಿ ಏನದ ನೀವು ರಸ್ತಾ ಸರಿಯಾಗಿ ಮಾಡಿಕೊಡ್ತೀರಿ ನಮ್ಮ ಬಡವ್ರ ಮಕ್ಕಳಿಗೆ ಮತ್ತು ನಮ್ಮ ವಿಶೇಷವಾಗಿ ಅಲ್ಲಿ ಕಲಿತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ನಾವು ಈಗಾಗಲೇ ಅಧಿಕಾರಿಗಳು ಗಮನಕ್ಕೆ ತಂದರೂ ಕೂಡ ಯಾವುದೇ ಕಾಮಗಾರಿಯನ್ನು ಮಾಡಿಲ್ಲ. ಒಂದು ವೇಳೆ ನಾವು ಇವತ್ತೇನದ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇಲ್ಲಿಯ ಅಧಿಕಾರಿಗಳಿಗೆ, ತಾವೇನಾದರೂ ನಮ್ಮ ಮನವಿಗೆ ಸ್ಪಂದನೆ ಮಾಡದೇ ಇದ್ದರೆ ಮುಂಬರುವ ದಿನಗಳಲ್ಲಿ ನಮ್ಮ ಜೈ ಕರ್ನಾಟಕ ಸಂಘಟನೆಯ ನೇತೃತ್ವದಲ್ಲಿ ತಮ್ಮ ಆಫೀಸಕ್ಕೆ ನಾವು ಬೀಗ ಹಾಕುವಂಥ ಕೆಲಸನೂ ನಾವೇನದ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಈಗಾಗಲೇ ನಾವು ತಹಸೀಲ್ದಾರ್ ಅವರು ಗಮನಕ್ಕೂ ತಂದಿದ್ದೀವಿ. ಅಲ್ಲಿ ಏನದ ಸರ್, ಭಾಳಷ್ಟು ಫ್ಲಡ್ ಮಳೆ ಬಂದು ಎಲ್ಲವಷ್ಟು ಅಲ್ಲಿಯ ಬಾಲಕಿಯರಿಗೆ ಮತ್ತು ಇಲ್ಲಿಯ ಸಿಬ್ಬಂದಿಗಳಿಗೆ ಮತ್ತು ವಾರ್ಡನ್ ಅವರು ತೊಂದರೆ ಮತ್ತು ಹುಳ ಹಾವು ಚೇಳು ಎಲ್ಲ ಬಿದ್ದಿದ್ದಾವೆ ಅಂತ ಹೇಳಿ ಈಗಾಗಲೇ ಗಮನಕ್ಕೆ ನಾವು ಇಮಿಡಿಯೇಟ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಂಟಿಮೇಷನ್ ಕೊಟ್ಟು ಅಲ್ಲೇನಾದ ತಾತ್ಕಾಲಿಕ ಏನದ ಕ್ರಮ ಮಾಡಿ ಇಮಿಡಿಯೇಟ್ಲಿ ಅದು ಅಲ್ಲಿ ಸಂಬಂಧಪಟ್ಟ ಕೆಲಸ ಬಾಲಕ ಅಧಿಕಾರಿಗಳು ಮಾಡಬೇಕು. ಒಂದು ವೇಳೆ ಮಾಡಲಿಲ್ಲ ಅಂತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾವೇನಾದ್ರು ಯಾವುದೇ ರೀತಿಯಾಗಿ ನಾವೇನಾದ್ರು ನಾವು ತೀವ್ರವಾಗಿ
ಜೇವರ್ಗಿ ಪಟ್ಟಣದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗದ ಮೆಟ್ರಿಕ್ ಹಂತದ ಬಾಲಕಿಯರ ವಸತಿ ನಿಲಯ ಅದರ ಪರಿಸ್ಥಿತಿ ಹೇಗಿದೆಪ್ಪ ಅಂದ್ರೆ, ನಮ್ಮ ಹೆಣ್ಣು ಮಕ್ಕಳು ಅಲ್ಲಿ ಹಾಸ್ಟೆಲ್ ಅದ, ಹಾಸ್ಟೆಲ್ಗೆ ಹೋಗ್ಬೇಕಾದ್ರೆ ದಾರಿನೇ ಇಲ್ಲ. ನಮ್ಮ KKRDB ಅಧ್ಯಕ್ಷರು ಮತ್ತು ಸ್ಥಳೀಯ ಶಾಸಕರು ಹೇಳ್ತಾರೆ, ಆವಿಷ್ಕಾರ ಅಕ್ಷಯ ಪಾತ್ರೆಯ ಒಂದು ಬಜೆಟ್ ಕೋಟ್ಯಾನುಗಟ್ಲೆ ಅಂತ ಹೇಳ್ತಾರ. ಪುಣ್ಯಾತ್ಮ, ನೀ ಜೇವರ್ಗಿ ಬಾಪ, ನಮ್ಮ ಹೆಣ್ಮಕ್ಳು ಹಾಸ್ಟೆಲ್ದಾಗ ಅದಾವಲ್ಲ, ಆ ಹೆಣ್ಮಕ್ಳು ಹಾಸ್ಟೆಲ್ಗೆ ಹೋಗ್ಲಕ್ ದಾರಿ ಮಾಡಿಕೊಡು ಪುಣ್ಯಾತ್ಮ ಬೆಂಗಳೂರು ಶಾಸಕ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜೇವರ್ಗಿಯ ತಾಲೂಕು ಆಡಳಿತ ಅಲ್ಲಿ ಏನಾದರೂ ಆ ಒಂದು ಬಾಲಕಿಯ ಹಾಸ್ಟೆಲ್ದಲ್ಲಿ ಯಾವುದಾದ್ರೂ ಅನಾಹುತ ಆದರೆ ಅದಕ್ಕೆ ನೇರ ಹೊಣೆ ನಮ್ಮ ಕ್ಷೇತ್ರದ KKRDB ಅಧ್ಯಕ್ಷರಂತ ಡಾಕ್ಟರ್ ಅಜಯ್ ಸಿಂಗ್ ಅವರು ಹಾಗೂ ತಾಲೂಕು ಆಡಳಿತ ಮತ್ತು ಪುರಸಭೆಯ ಮುಖ್ಯ ಅಧಿಕಾರಿಗಳು ಕಾರಣರಾಗ್ತಾರೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾಗೆ ಮೊದಲು ಶಿಕ್ಷಣ ಕಲಿಬೇಕು. ಆ ಒಂದು ಸಂವಿಧಾನದ ಅಡಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ದಾಗ ಬಿಟ್ಟರೆ ಹಾಸ್ಟೆಲ್ ಚಲೋ ಅದ, ಬಟ್ ಹಾಸ್ಟೆಲ್ಗೆ ಹೋಗ್ಬೇಕಾದ್ರೆ ದಾರಿ ಇಲ್ಲ. ಒಂದು ವೇಳೆ ಆ ಒಂದು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ರಾತ್ರಿ ಹುಷಾರಿಲ್ಲಪ್ಪ ಅಂತಂದ್ರೆ ಹೊತ್ಕೊಂಡು ಬರ್ಬೇಕಾಗ್ತವೆ ಅವೇ ಹೆಣ್ಣು ಮಕ್ಕಳು. ಗಂಡಸು ಮಕ್ಕಳು ಯಾರು ಹೊತ್ಕೊಂಡು ಹೋಗ್ತಾರೆ. ಆ ಹೆಣ್ಣು ಮಕ್ಕಳೇ ನಾಲ್ಕೈದು ಜನ ಕೈ ಕೈ ಹಿಡಿದು ಮುಖ್ಯ ರಸ್ತೆಗೆ ತರುವಂಥ ಪರಿಸ್ಥಿತಿ ಜೇವರ್ಗಿಯಲ್ಲಿ ಅದ. ಈ ಒಂದು ಸಮಸ್ಯೆ ಶೀಘ್ರವೇ ಜೇವರ್ಗಿಯ ತಾಲೂಕಾಡಳಿತ 3 ಅಥವಾ 4 ದಿನದಲ್ಲಿ ನಿರ್ಲಕ್ಷ್ಯ ವಹಿಸದೆ ಒಂದು ತಾತ್ಕಾಲಿಕವಾದ.
ಆದರೂ ಮುರುಮ್ ರಸ್ತೆ ಮಾಡಿ ಒಂದು ನಮ್ಮ ಹೆಣ್ಣು ಮಕ್ಕಳಿಗೆ ಉಳಿದಾಡಲು ಅನುಕೂಲ ಮಾಡಿಕೊಡಬೇಕು. ಒಂದು ವೇಳೆ ಇದು ನಿರ್ಲಕ್ಷ್ಯ ವಹಿಸಿದರೆ ಜೇವರ್ಗಿಯ ತಹಸೀಲ್ದಾರ್ ಆಫೀಸ್ ಎದುರುಗಡೆ ಮತ್ತು ನಮ್ಮ ಕ್ಷೇತ್ರದ ಡಾಕ್ಟರ್ ಅಜಯ್ ಸಿಂಗ್ ಅವರ ಪ್ರತಿಭಟನೆ ಮಾಡುವರು ಸಹ ನಾವು ಹಿಂಜರಿಯೋದಿಲ್ಲ ಅಂತೇಳಿ ನನ್ನ ಹೇಳುತ್ತೇನೆ. ನಾಯಕ್ ಬಿರಾದರ್, ಕಾರ್ಯದರ್ಶಿಗಳು, ಜೇವರ್ಗಿ.
ಭಾಳ ಹೈರಾಣ ಸರ್ ಮಕ್ಕಳು.
ನಿನ್ನೆ ಬೈದು ಸರ್, ನಾವು ಒಂದು ಸರ್.
ಬರ್ರಿ.
ನಾನು ಶ್ರೀನಿವಾಸ್ ಮಾತಾಡ್ತೀನಿ ಅಂತ.
ನಿಮಗೆ ಲೆಟರ್ನು ಕೊಟ್ಟು ಬಂದೀನಿ ಸರ್.
ಅದೇ.
ಲೆಟರ್ ಕೊಟ್ಟು ಇದಾಯ್ತು ಬಂದೀನಿ ಸರ್. ಭಾಳ ಅವು ಅಳ್ಳ ಕೂತಿದ್ರು ಹುಡುಗರು.
ಚೀಫ್ ಅಧಿಕಾರಿಗೆ ಮಾತಾಡ್ತೀನಿ, ಮಾತಾಡಿ. ಯಾರು? ಅಲ್ಲ, ಅವ್ರಿಗೆ
ಇಲ್ಲ, ಅವ್ರು ಹೇಳಕ್ಕೆ ನೀವು ಹಾಕ್ತಾರೆ, ನೀವು ಹಾಕ್ತಾರೆ.
ಅಲ್ಲ, ನೀವು ಅಲ್ಲ ಅಲ್ಲಲ್ಲ, ನಾನು
ನೀವು ಚೀಫ್ ಆಫೀಸರ್ ಹೇಳ್ರಿ ಸರ್, ನೀವು ಹೇಳಿದ್ರೆ ಇವ್ರು ಹಾಕ್ತಾರೆ ಅಂತ ಹೇಳಿದ್ರು ನೀವೇ.
ಅಲ್ಲ, ಇದು ಕ್ಲಿಯರ್ ಮಾಡ್ಬೇಕಲ್ಲ, ಅಲ್ಲ, ಕ್ಲಿಯರ್ ಮಾಡಿದ್ರೆ ಯಾಕೆ ಮಾತ್ರ ಹೋಗ್ಬಿಟ್ಟು ಯಾವಾಗ ಗೌರ್ಮೆಂಟ್?
ಹಾಂ,
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ KK2 news. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.